Hello YouTube, welcome back to my channel. So now we are going to start season 4. So ನಾನಿದ್ದೀನಿ ಇವಾಗ ಕಾರ್ಕಳ ಹತ್ರ. ಸೊ ಇಲ್ಲಿ ಕೆಲವೊಂದೊಂದು ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಇದು ಆಲ್ಮೋಸ್ಟ್ ಮಾನ್ಸೂನ್ ಸ್ಟಾರ್ಟ್ ಆಗೋ ಒಂದು ತಿಂಗಳು. ಇನ್ನೇನು ಮಳೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಬಟ್ ಪ್ರಾಪರಾಗಿ ಇನ್ನೂ ಈ ಕಡೆ ಪಶ್ಚಿಮ ಘಟ್ಟದಲ್ಲಿ ಬೀಳೋಕ್ಕಿನ್ನೂ ಶುರುವಾಗಿಲ್ಲ. ಸೊ ಮಳೆ ಬರೋಕ್ಕಿಂತ ಮುಂಚೆನೇ ಒಂದೆರಡು ಪ್ಲೇಸ್ನ ಈ ಕಡೆ ಕಾರ್ಕಳದ ಹತ್ರ ಎಕ್ಸ್ಪ್ಲೋರ್ ಮಾಡಿಬಿಡೋಣ ಅಂದ್ಬಿಟ್ಟು ನಾನು ಮತ್ತು ನನ್ನ ಫ್ರೆಂಡ್ ಹೊರಟಿದ್ದೀವಿ ಇಲ್ಲಿ. ಸೊ ಬನ್ನಿ ಹೋಗೋಣ, let's go. Oh my <sighs> shit. Oh my god.
ಸಿ ಕ್ರೇಜಿ ಯಪ್ಪ. ಚಲೋ, Dominar versus Xpulse. So ಹಾಂ, welcome to heaven. Oh my god, ಸಿಗಾಕೊತ್ತು ಅನ್ಸದೆ.
ಗುಂಡಿ ಉಂಟು ನಿಮಗೆ ಇದು
ಮುಂದೆ ಹೋಗಲ್ವಾ?
ಹೋಗ್ತದೆ.
ನಾನು ಸಿಗಾಕೊಂತು.
ಅದು ಅಲ್ಲಿ ಗುಂಡಿ ಉಂಟಲ್ಲ, ಬರ್ತದೆ.
ಹಾಂ, ವಾವ್ ಬ್ರೋ, ಸಖತ್ತಾಗಿದೆ. ಬಟ್ ಇದ್ರೊಳಗಡೆ ಏನಿಲ್ಲ ತಾನೇ?
ಇವತ್ತು ಏನು ಬರಲ್ಲ, ಹಾವೆಲ್ಲ.
ಹಾಂ ಹಾಂ ಹಾಂ, ಒಂಚೂರು ಮುಂದೆ ಬಿಡ್ತೀನಿ.
ಹೋಗಿ ಹೋಗುದು ಒಳ್ಳೆ.
ಮುಂದೆ ಹೋಗ್ಲಾ?
ಅದರಲ್ಲಿ ಅದರಲ್ಲಿ
ಓ, ಇಂಜಿನ್ ಮೇಲೆ ಕೂತಿದೆ.
ಅದೇ ಅದೇ
ಹಿಂದೆ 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 ಹಿಂದೆ. ಇಷ್ಟೇ ಅನ್ಸತ್ತೆ, ಇಷ್ಟೇ ಇಷ್ಟೇ ಹೋಗಲ್ಲ.
ಹೌದಾ?
ಇಂಜಿನ್ ಮೇಲೆ ಕೂತಿದೆ. ನೀವೇ ತಗೊಬನ್ನಿ, ನಿಮ್ಮ ತಗೊಬನ್ನಿ.
ನಾವೆಲ್ಲ ಇದು ಪಾರ್ ಮಾಡಿ ಆ ಕಡೆ ಹೋಗ್ತೀವಿ.
ಹೌದಾ? ಹಾಂ, ಆ್ಯಕ್ಚುಲಿ ಡ್ರೋನ್ ತರಬೇಕಿತ್ತು.
ನಾನು ಹೇಳಿದಲ್ಲ
ಕಲ್ಲೇನಾದರೂ ಕೊಡ್ಬೇಕನ್ಸುತ್ತೆ.
ಬರ್ಬೇಕು.
ಪ್ಯಾನಿಯರ್ಸ್ ಇದ್ದು ಆಗ್ತಿರ್ಲಿಲ್ಲ ಬಾ.
ಯಾವುದು
ಪ್ಯಾನಿಯರ್ಸ್ ತೊಗೊಂಡು ಬಂದಿದ್ರೆ ಆಗ್ತಿರ್ಲಿಲ್ಲ. Thank you.
ಈ ಕಡೆಯಿಂದ ಬಂದಿದ್ರೆ
ಹಾಂ,
ಅದೊಂದು ಸೈಡ್ ಗುಂಡಿ ಉಂಟಲ್ಲ ಸ್ವಲ್ಪ.
ಕರೆಕ್ಟ್.
ಈ ಗುಂಡಿಯಲ್ಲಿಯೇ ಬಂದ್ರ ನಾನು
ಗುಂಡಿಯಲ್ಲೇ ಬಂದಿದ್ದು, ಗುಂಡಿಯಲ್ಲಿ ಸಿಗಾಕೊಂಬಿಟ್ಟೆ.
ಇಲ್ಲಿ ಹಿಂಗೆ ಬಂದ, ಹಿಂಗೆ ಜಾರಿದ್ದು ಮತ್ತೆ ಅದ್ರಲ್ಲಿ.
ಹಾಂ, ನಂದು ಜಾರಿದ್ರೆ ಬಿದ್ದೆ ಅಂತಲೇ ಅರ್ಥ.
ಹಾಂ, ಹೆವಿ ಉಂಟಲ್ಲ.
ಕ್ರೇಜಿ. ಓ, ಅದ್ಭುತ. ವಾವ್, ಅದ್ಭುತವಾದ ಸ್ಥಳ, ಕ್ರೇಜಿ. ಇದ್ರಲ್ಲಿ ಪಕ್ಕ ಏನೂ ಇರಲ್ವಾ?
ಇದು ಸ್ಮೆಲ್ಲಿಗೆ ಬರಲ್ಲ ಅಂತ ಇದು.
ಹಾಂ, ಓ ಹಾಂ, ನಂಗೆ ಸುಸ್ತಾಯ್ತು ಬ್ರೋ, ಹಾಂ ಆಗ್ತಿಲ್ಲ.
ಇದರದ್ದು ಸ್ಮೆಲ್ಲಿಗೆ. ಅಲ್ಲಿ ನೋಡಿ, ಅಲ್ಲಿ ಹೋದ್ರೆ ಅದೆಲ್ಲ
ಶೇಟ್, ಅದು ಹಿಂಗೆ ಹೋಗ್ಬಿಡು, ಅದು ವೆಯ್ಟ್ ಇತ್ತಲ್ಲ ಸೀದಾ ಹೋಗ್ಬಿಡ್ದು. ಜಸ್ಟ್ ಮಿಸ್ಸು, ಬೀಳ್ತಿದ್ದೆ. 3 2 1 ಗೋ, 3 2 1 ಗೋ, 3 2 1. ಓ, ಹಿಂದೆಗಡೆ ಕಲ್ಲಿದೆ, ಸ್ವಲ್ಪ ಹ್ಯಾಂಡಲ್ ಕ್ರಾಸ್ ಮಾಡೋಕ್ಕಾಗತ್ತಾ?
ಹಿಂಗೆ ಇಟ್ಕೊಳ್ಳಿ,
ಹಾಂ, ಬಿಡಿ ಬಿಡಿ ಬಿಡಿ. No road problem created. ಹಾಂ ಹಾಂ, 3 2 1 ಗೋ. ಅಪ್ಪ, 3 2 1 ಗೋ. ಕಲ್ಲಿದೆ.
3 2 1 ಗೋ.
ಒಂದು ನಿಮಿಷ, ಸ್ವಲ್ಪ ಬರ್ತದೆ.
ಹಾಂ, ಕಲ್ಲಿದೆ ಹಿಂದೆ, ಆಗಲ್ಲ. ಓ ಕುತ್ಕೋತು, ಇಂಜಿನ್ ಮೇಲೆ ಕುತ್ಕೋತು. ಹಾಂ ರೈಟ್, ಹಾಂ ರೈಟ್, ಹಾಂ ಕಲ್ಲು ಕಲ್ಲು. ಹಾಂ ರೈಟ್ ತಗೊಳ್ಳಿ.
ತಗೊಳ್ಳಿ
ಹಾಂ, first time I am giving. ಹಾಂ, ಸುಸ್ತಾಗಿದೆ ಗುರು, ಆಗಲ್ಲ. ಅದು ಸುಸ್ತಾಗ್ಬಿಟ್ಟಿದೆ, ಆಗ್ತಿಲ್ಲ ತುಂಬ. ಬೆಳಗ್ಗೆ ನಿದ್ದೆ ಇಲ್ವಾ? ಇರಿ ಇರಿ, ಬಿದ್ದೋಗುತ್ತೆ. ಎತ್ಕೊಟ್ಬಿಡಿ, ನಾನು ಕುತ್ಕೋತೀನಿ. ಹಾಂ ಹಾಂ, thank you.
ಬಿಟ್ಟೆ
ಹಾಂ ಬಿಡಿ ಬಿಡಿ, ತಗೋತೀನಿ. ಹಾಂ, shit, oh my god, wow, sweet, super, crazy.
experience
ಹೇಗಿತ್ತು?
ಸೂಪರ್.
ಹಾಂ, ಹಾಂ, ಸೊ ಆ ಗ್ರೀನ್ ಫಾರೆಸ್ಟ್ ಆದಮೇಲೆ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನಕ್ಕೆ ಆಲ್ಮೋಸ್ಟ್ 1200 ವರ್ಷದ ಇತಿಹಾಸ ಇದೆ ಅಂತೆ. ಸೊ ನೋಡೋಣ ಹೇಗಿದೆ ಟ್ರೇಲ್ ಅಂತ.
ಇಲ್ಲಿನ ದೇವರಿಗೆ ಆಡಂಬರವಿಲ್ಲ, ಸಿಂಗಾರದ ಹೊರೆಯಿಲ್ಲ, ಬಂಗಾರದ ಹಂಗಿಲ್ಲ, ವೈಢೂರ್ಯಗಳ ಅಬ್ಬರವೂ ಇಲ್ಲ. ಕಾಡಿನ ನೀರವತೆಯಲ್ಲಿ ಹಸಿರ ಉಸಿರಿನ ಉನ್ಮತ್ತ ನಗುವಿನ ಮಧ್ಯೆ ನಿರಾಡಂಬರವಾಗಿ ಕೂತ ಮಹಾಲಿಂಗೇಶ್ವರ ದೇವರು ಕಾಡ ಜೀವಗಳನ್ನು ಪೊರೆಯುತ್ತಲೋ ಅವರ ಭಕ್ತಿ ಭಾವಕ್ಕೆ ಸಂತುಷ್ಟನಾಗುತ್ತಲೋ ಕೂತ ಪರಿಯೇ ನೋಡಲು ಚಂದ. ಯಾಕೆಂದರೆ ಇದು ಕಾಡಂಚಿನ ದೇವಳ. ಪೇಟೆಯ ದೇವರಿಗೆ ಸಿಗುವ ರಾಜ ಮರ್ಯಾದೆಯನ್ನು, ಬರೀ ಬಂಗಾರಗಳಿಂದಲೇ ಕಂಗೊಳಿಸುವ ಮೂರ್ತಿಯನ್ನು ನೀವು ನೋಡಿಯೇ ನೋಡಿರುತ್ತೀರಿ. ಆ ಎಲ್ಲ ವಿಪರೀತ ವೈಭವವನ್ನು ಆಸ್ವಾದಿಸಿರುತ್ತೀರಿ. ಆದರೆ ಕಾಡಂಚಿನ ಮೌನದಲ್ಲಿ ಮನಸ್ಸುಗಳ ನಡುವೆ ಸಹಜ ಸೌಂದರ್ಯದಲ್ಲಿ ಕೂತು ಮೈ ಮನಕ್ಕೊಮ್ಮೆ ಚೈತನ್ಯ ಶಕ್ತಿ ತುಂಬುವ ಆ ಕಲ್ಲಿನ ಮೂರ್ತಿಯನ್ನೊಮ್ಮೆ ನೋಡಿದರೆ ನಮ್ಮಲ್ಲಿ ಉಕ್ಕಿಸುವ ಸಹಜ ಭಕ್ತಿಯ ವೈಭವಕ್ಕೆ ಮನಸ್ಸು ಕೃತಾರ್ಥವಾಗುತ್ತದೆ. ನಿಜಕ್ಕೂ ಹೌದು. ಕಾರ್ಕಳ ತಾಲೂಕಿನ ಮುದುರಂಗಡಿ ಗ್ರಾಮದ ಪಿಲಾರಕಾನ ಎಂಬಲ್ಲಿ ಕಾನನ ಸೆರಗಲ್ಲಿರುವ ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದರೆ ಮನಸ್ಸು ಭಕ್ತಿಯ ಸಡಗರದಲ್ಲಿ ಕಳೆದು ಹೋಗುತ್ತದೆ. ಸುಮಾರು 1500 ವರ್ಷಗಳಷ್ಟು ಹಳೆಯದಾದ ಈ ದೇವಸ್ಥಾನದ ಒಳ ಹೊಕ್ಕುತ್ತಿದ್ದಂತೆಯೇ ಬದುಕಿನ ಯಾವುದೋ ಅಪೂರ್ವ ತಾಣಕ್ಕೆ ಬಂದಂತಹ ಅನುಭೂತಿ, ಹಳೆಯ ದಿನಗಳಿಗೆ ಮತ್ತೆ ಮರಳಿ ಬಿಟ್ಟನೇನೋ ಎನ್ನುವ ಪ್ರಸನ್ನ ಧನ್ಯತೆ. ಭಾರ್ಗವ ಎನ್ನುವ ಋಷಿ ಈ ಪಿಲಾರಖಾನದ ದಟ್ಟ ಕಾಡಿನಲ್ಲಿ ಎಷ್ಟೋ ವರ್ಷ ಸುದೀರ್ಘ ತಪಸ್ಸನ್ನಾಚರಿಸಿದ ಬಳಿಕ ಈ ದೇವಸ್ಥಾನವನ್ನು ಕಟ್ಟಿಸಿದರು ಎನ್ನುವುದು ಈ ದೇವಸ್ಥಾನದ ಕುರಿತು ಸಿಗುವ ಮಾಹಿತಿ. ಅಂದಹಾಗೆ ತುಳುವಿನಲ್ಲಿ ಕಾನ ಎಂದರೆ ಕಾಡು. ಇಲ್ಲಿ ದಟ್ಟವಾದ ಕಾಡಿರುವುದರಿಂದಲೇ ಪಿಲಾರ ಜೊತೆ ಖಾನ ಎನ್ನುವ ಹೆಸರು ಬಂತಂತೆ. ಮಹಾಲಿಂಗೇಶ್ವರ ದೇವರಿಗೆ ಈ ದೇವಸ್ಥಾನದಲ್ಲಿ ಅಗ್ರಪೂಜೆ. ಇದರ ಜೊತೆಯಲ್ಲಿಯೇ ಸುತ್ತಲಿನಲ್ಲಿರುವ ಮಹಾಗಣಪತಿ ದೇವರಿಗೆ ನಿತ್ಯ ಪೂಜೆ ಜರುಗುತ್ತದೆ. ದೇವರ ಮುಂದಿರುವ ನಂದಿ ನೋಡುತ್ತಿದ್ದಂತೆಯೇ ಹಳೆ ಕಾಲದ ಒನಪು ವಯ್ಯಾರಕ್ಕೆ ಅದೆಷ್ಟು ಚಿಲುವಿತ್ತೆಂದು ಅರ್ಥವಾಗುತ್ತದೆ.
ಅಂತಹ ಯಾವುದೇ ಕೃತಕ ಬೆಳಕಿಲ್ಲದೆ ಬರೀ ದೀಪದ ಬೆಳಕಿನಿಂದಲೇ ಕಾಣುವ ಮಹಾಲಿಂಗೇಶ್ವರನ ಸಹಜ ತೇಜೋಮಯ ಗಾಂಭೀರ್ಯ ಸೌಂದರ್ಯ ಅರೆ ಕ್ಷಣದಲ್ಲಿ ಭಕ್ತಿಯ ಪರವಶವಾಗುವಂತೆ ಮಾಡುತ್ತದೆ. ಸುತ್ತಲೂ ತುಂಬಿರುವ ಕಾಡು ಭಕ್ತಿಯ ಏಕತಾನತೆಗೆ ಪೂರಕವಾಗುವುದಷ್ಟೇ ಅಲ್ಲದೆ ನಿಸರ್ಗ ಪ್ರಿಯರ ಕಣ್ಣಲ್ಲೂ ವಿನಮ್ರ ಭಾವ ಉಕ್ಕಿಸುವುದಂತೂ ಖಂಡಿತ. ನೀವು ಸಹ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ.
ನೋಡ್ಕೊಂಬಂದ್ರಲ್ಲ ಡ್ರೋನ್ ಶಾಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಆ ದೇವಸ್ಥಾನ ನೋಡಿಕೊಂಡು ಇವಾಗ ಕಾರ್ಕಳದಲ್ಲಿ ಊಟಕ್ಕೆ ಹೋಗ್ತಿದ್ದೀವಿ. ಸೊ ಊಟ ಮಾಡಿಕೊಂಡು ಇವತ್ತು ಒಳ್ಳೆ ಸ್ಪಾಟಲ್ಲಿ ಕ್ಯಾಂಪ್ ಮಾಡ್ತಿದ್ದೀವಿ ಇವತ್ತು ಹೋಲ್ ನೈಟು. ಅದು ನೆಕ್ಸ್ಟ್ ಎಪಿಸೋಡಲ್ಲಿ ಬರುತ್ತೆ. ಅಲ್ಲಿವರೆಗೂ take care, tata, bye bye, stay tuned.